ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇವತ್ತು ನಾವು ಅಜ್ಜಿ ಊರಿಗೆ ಹೋಗ್ತಾ ಇದ್ದೀವಿ. ಅಜ್ಜಿ ಊರು, ದೊಡ್ಡಮ್ಮನೂರು ಎಲ್ಲ ಅದೇ ಅಂತ ನಿಮಗೆಲ್ಲ ಗೊತ್ತಿದೆ. ಯಾರ್ಯಾರು ಹೋಗ್ತಿದ್ದೀವಿ ಅಂದರೆ ನಾನು, ಶಾರು ಮತ್ತು ಅಮ್ಮ ಹೋಗ್ತಾ ಇದ್ದೀವಿ. ನಾನು ಶಾರು ಮನೆಯಿಂದ ಬೇಗ ಬಂದ್ವಿ. ನೋಡಿ, ಅಮ್ಮ ನಿಧಾನಕ್ಕೆ ನಡ್ಕೊಂಡು ಬರ್ತಿದ್ದಾರೆ. ನನಗೆ ಈ ಗೌರ್ನಮೆಂಟ್ ಬಸ್ನಲ್ಲಿ ಈ ರೀತಿ ಕವಿಗಳನ್ನ ನೋಡಿದಾಗೆಲ್ಲ ತುಂಬ ಖುಷಿ ಆಗುತ್ತೆ. ನಾವು ಮನೆಯಿಂದ ಹೊರಟಿದ್ದೆ ಐದು ಗಂಟೆ ಆಗಿತ್ತು. ಅಜ್ಜಿ ಊರಿಗೆ ಬರೋಷ್ಟರಲ್ಲಿ ಐದೂವರೆ ಮೇಲಾಗಿತ್ತು. ಬಂದ ತಕ್ಷಣ ವಡೆಗೆಲ್ಲ ರೆಡಿ ಮಾಡ್ಕೊಂಡು ವಡೆ ಮಾಡ್ಕೊಂಡು ತಿಂದ್ಕೊಂಡು ದೊಡ್ಡಮ್ಮ ಬೇಳೆ ಸಾಂಬಾರು ಮಾಡಿದ್ರು, ತರಕಾರಿ ಹಾಕಿ ತುಂಬಾ ಚೆನ್ನಾಗಿತ್ತು ಸಾಂಬಾರು, ನನಗಿಷ್ಟ ಆಯಿತು. ಊಟ ಮಾಡಿಕೊಂಡು ಇವತ್ತು ಹಬ್ಬ ಇರೋದ್ರಿಂದ ಬಂದಿದ್ದೀವಿ. ಹಬ್ಬ ಏನು ದೊಡ್ಡಮ್ಮನ ಮನೇಲಿ ಮಾಡ್ತಿಲ್ಲ, ಇದು ಬೋರೆ ದೇವ್ರ ಹಬ್ಬ ಅಂತ. ಇಲ್ಲಿ ತುಂಬ ಜನ ಬೋರೆ ದೇವರು ಒಕ್ಲವ್ರು ಇದ್ದಾರೆ. ಅಂದರೆ ಈ ದೇವರನ್ನು ಮನೆ ದೇವರಾಗಿ ಪೂಜೆ ಮಾಡ್ತಾರಲ್ವ, ಅವ್ರುಗಳಿದ್ದಾರೆ. ಸೊ ಅವ್ರುಗಳದ್ದು ಹಬ್ಬ ಇದು. ಇದು ಐದು ವರ್ಷಗಳ ನಂತರ ಆಗಿರೋದು. ಅದರಿಂದಾಗಿ ನಮ್ಮಮ್ಮಂಗೆ ದೇವರು ಅಂದರೆ ತುಂಬ ಇಷ್ಟ. ಅದು ಹೆಣ್ಮಕ್ಳಿಗೆ ಅಪ್ಪನ ಮನೆ ದೇವರು ಅಂದರೆ ತುಂಬ ಇಷ್ಟ ಇರುತ್ತಲ್ವ. ಸೊ ಇಲ್ಲಿನ ಆಚರಣೆಗಳೆಲ್ಲ ಅವ್ರಿಗೆ ಇಷ್ಟ ಆಗುತ್ತೆ. ನಮ್ಮ ದೊಡ್ಡಮ್ಮಂಗೆ ಅಯ್ಯೋ ನನ್ನ ತಂಗಿ ಬಂದು ನೋಡ್ಕೊಂಡು ಹೋಗಲಿ, ಐದು ವರ್ಷ ಆದಮೇಲೆ ಹಬ್ಬ ಆಗ್ತಿದೆ ಅಂತ ದೊಡ್ಡಮ್ಮ ಬರೋದಕ್ಕೆ ಹೇಳಿದ್ರು. ನನಗೂ ಕೂಡ ಫೋನ್ ಮಾಡಿದ್ರು. ನಾನು ಯಾವಾಗಲೂ ಟ್ಯೂಷನ್ ಅದು ಇದು ಅಂತ ಬ್ಯುಸಿ ಇರ್ತೀನಿ, ಆದರೂ ಹೋಗಬೇಕಂತ ನನಗೆ ಅನ್ನಿಸ್ತು, ಅದಕ್ಕೆ ಬಂದಿದ್ದೀನಿ. ಇಲ್ಲಿ ನೋಡಿ, ದೇವರನ್ನು ತುಂಬ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಇವರೇ ಬೋರೆ ದೇವರು. ದೇವರ ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ಊರಿನಲ್ಲಂತೂ ದೇವರು ಮತ್ತು ಮಡಿ ತುಂಬಾ ಜಾಸ್ತಿ. ಅಂದರೆ ದೇವರು ಅಂದರೆ ತುಂಬಾ ಭಕ್ತಿ ಜಾಸ್ತಿ ಮತ್ತು ತುಂಬ ಮಡಿಯಿಂದ ಮಾಡ್ತಾರೆ. ಹೊರಗಡೆ ನೋಡಿ, ಇಲ್ಲೆಲ್ಲ ದೇವ್ರುಗಳ ಸೃಷ್ಟಿಯಾಗಿತ್ತಲ್ವ, ಅದೇ ಉದ್ಭವ ಆಗಿತ್ತಲ್ವ, ಅಲ್ಲೆಲ್ಲ ಕಲ್ಲುಗಳೆಲ್ಲ ಹಾಕಿದ್ದಾರೆ. ಇಲ್ಲಿ ಏನಕ್ಕೆ ರಂಗೋಲಿ ಎಲ್ಲ ಹಾಕಿ ರೆಡಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ಬಂದು ಕೋಲಾಟ ಮತ್ತು ಈರ್ ಮಕ್ಕಳು ಅಂತ ಇರ್ತಾರೆ, ಅವರೆಲ್ಲ ಕುಣಿತ ಮಾಡ್ತಾರೆ. ಅದರಿಂದಾಗಿ ಅಲ್ಲೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ದೇವಸ್ಥಾನದ ಮೇಲ್ಗಡೆ ಒಂದು ಬಸವಪ್ಪನ ವಿಗ್ರಹ ಇದೆ. ಇವರೆಲ್ಲ ಮೀಸಲು ನೀರು ತರೋದಕ್ಕೆ ಅಂತ ಹೋಗಿದ್ರು. ಅಂದರೆ ಬೋರೆ ದೇವ್ರ ಒಕ್ಲವ್ರು ಇದ್ರಲ್ವ, ಅವರೆಲ್ಲ ಮೀಸಲು ನೀರು ತರೋದಕ್ಕೆ ಅಂತ ಹೋಗಿದ್ರು. ನಾವು ಹೋಗೋಣ ಅಂತ ಹೋದ್ವಿ, ಆಲ್ರೆಡಿ ಅವ್ರು ವಾಪಸ್ ಬರ್ತಿದ್ರು. ನಮ್ಮ ಕಡೆ ಯಾವುದೇ ಹಬ್ಬ ಆಗಲಿ ಅಥವಾ ಮದುವೆಗಳಲ್ಲಿ ಇರಲಿ, ವೀರ್ಗಾಸೆ ಅವ್ರನ್ನ ಕರೆಸ್ತಾರೆ. ನಮ್ಮ ಕಡೆ ಅವ್ರನ್ನ ಲಿಂಗದೀರಯ್ಯ ಅಂತ ಕೂಡ ಕರೀತಾರೆ. ಹೆಣ್ಮಕ್ಳು ಸೀರೆ ಹಾಕ್ಕೊಂಡು ರೆಡಿಯಾಗಿ ಹೋಗೋದೇ ನೋಡೋದಕ್ಕೊಂಥರ ಚೆಂದ. ಇಲ್ಲಿ ನೋಡಿ, ಇವರು ಗೊತ್ತಿದ್ದು ಮಾಡ್ತಿದ್ದಾರಾ ಅಥವಾ ಗೊತ್ತಿಲ್ಲದೆ ಮಾಡ್ತಿದ್ದಾರಾ ಗೊತ್ತಿಲ್ಲ. ಇಲ್ಲೊಂದು ಸ್ಕೂಲೇ ನಡೀತಿದೆ ಇವತ್ತು. ಇವತ್ತು ಹಬ್ಬ ಇದೆ ಅಂತ ಗೊತ್ತಲ್ವ, ಅದು ಯಾಕೆ ಇವತ್ತೇ ಸ್ಕೂಲೇ ಇಟ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ.
ಮೀಸಲು ನೀರು ತರ್ತಿರೋರೆಲ್ಲ ಮತ್ತೊಂದು ದೇವಸ್ಥಾನ ಇದೆ, ಬಳ್ಳಾರಿ ದೇವಿ ದೇವಸ್ಥಾನ ಅಂತ. ಇಲ್ಲಿ ಹೇಗೆ ಅಂತ ಹೇಳಿದ್ರೆ, ಏನೇ ಒಂದು ಪೂಜೆ ಮಾಡುವಾಗ ಎಲ್ಲ ದೇವಸ್ಥಾನಗಳನ್ನು ಬಳಸ್ಕೊಂಡು ಬರ್ತಾರೆ. ಆದರೆ ನಾವು ಮತ್ತೊಂದು ದಾರಿಯಲ್ಲಿ ಬಂದು ಆಲ್ರೆಡಿ ದೇವಸ್ಥಾನದ ಹತ್ರ ಇದ್ದೀವಿ. ಅವರು ಒಂದು ಸುತ್ತು ದೇವಸ್ಥಾನದ ಹತ್ರ ಸುತ್ತಕೊಂಡು ಬರ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನಿಲ್ಲಿ ಮೂರು ವರ್ಷ ಇದ್ದೆ. ಅದರಿಂದಾಗಿ ತುಂಬ ರಿಲೇಟಿವ್ಸ್ ಮತ್ತು ತುಂಬ ಫ್ರೆಂಡ್ಸ್ ಇದ್ದಾರೆ. ನನ್ನ ಫ್ರೆಂಡ್ ಒಬ್ಬಳು, ಅಂದರೆ ನಾನು ಎಸ್ ಎಸ್ ಎಲ್ ಸಿ ಓದುವಾಗ ಒಬ್ಬಳು ಫ್ರೆಂಡ್ ಸುನೀತಾ ಅಂತಿದ್ಲು. ಅವಳು ನನ್ನನ್ನು ನೋಡಿ ತುಂಬ ಫೋರ್ಸ್ ಮಾಡಿ ಮನೆಗೆ ಕರ್ಕೊಂಡು ಹೋದ್ಲು. ಅವ್ರ ಮನೆಗೆ ಹೋಗಿ ವಡೆ ತಿನ್ಕೊಂಡು ಬಂದ್ವಿ ನಾನು ಮತ್ತು ಶಾರು. ಪಾಪ ಇವರು ವೀರ್ಗಾಸೆಯವರು, ಕೊಳ ತುಂಬಾ ದೂರ ಇದೆ ದೇವಸ್ಥಾನದಿಂದ, ಅಲ್ಲಿಂದನೂ ಅವ್ರು ಕುಣಿತಾನೆ ಬಂದಿದ್ದಾರೆ. ಇಲ್ಲೂ ಕೂಡ ಕುಣಿತಾ ಇದ್ದಾರೆ ನೋಡಿ, ಅವ್ರಿಗೆ ಎಷ್ಟು ಶಕ್ತಿ ಇದೆ ಅಂತ. ನಮಗೆ ನಿಜವಾಗ್ಲೂ ಒಂದು ಕಡೆ ನಿಂತ್ಕೊಳ್ಳೋದಕ್ಕಾಗ್ತಿರ್ಲಿಲ್ಲ, ಅಷ್ಟು ಕಾಲು ನೋವ್ತಿತ್ತು. ಕೊನೆಗೂ ಮೀಸಲು ನೀರು ಹೊತ್ಕೊಂಡಿರೋರು ಎಲ್ಲ ದೇವಸ್ಥಾನನೂ ಬಳಸ್ಕೊಂಡು ಇವಾಗ ಬೋರೆ ದೇವರು ದೇವಸ್ಥಾನದ ಹತ್ರ ಬಂದರು. ಆ ಮನೆ ಹೆಣ್ಮಕ್ಳು ಅಥವಾ ಸೊಸೆಯಂದ್ರು ಕೈಲಿ ಈ ರೀತಿ ಮೀಸಲು ನೀರನ್ನು ತರಿಸ್ತಾರೆ. ಇವಾಗ ಸಮಯ ಹತ್ತು ಗಂಟೆ ಮೇಲಾಗಿದೆ. ಯಾವಾಗಲೂ ಹನ್ನೆರಡು ಗಂಟೆ ಮೇಲೂ ಹೋಗ್ತಿದ್ರಂತೆ ಮೀಸಲು ನೀರು ತರೋದಕ್ಕೆ. ಈ ಸಲ ಬೇಗನೆ ಹೋಗಿದ್ದಾರೆ. ಲಿಂಗದೇರಯ್ಯ ಅವ್ರಿಗೆ ಕಾಯಿ, ತೆಂಗಿನಕಾಯಿಗಳನ್ನ ಉಂಡೆಗಳನ್ನ ಅವ್ರ ಕತ್ತಿಗೆ ಎಸಿತಾರೆ. ಅವರು ಎಷ್ಟು ಚೆನ್ನಾಗಿ ಒಂದೇ ಸಲಕ್ಕೆ ಪೀಸ್ ಮಾಡ್ತಾರೆ ಗೊತ್ತಾ? ಅದಿಲ್ಲೂ ಕೂಡ ಮಾಡಿದ್ರು. ಆದರೆ ತುಂಬ ಜನ ಇದ್ದಿದ್ದರಿಂದ ನನ್ನ ಹತ್ರ ಹೋಗಿ ಅದನ್ನು ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಪಾಪ ಇವರು ಕೂಡ ವಾದ್ಯದವರು ಎಲ್ಲವನ್ನು ಅಲ್ಲಿಂದ ಇಲ್ಲಿವರೆಗೂ ಚೆನ್ನಾಗಿ ನುಡ್ಸ್ಕೊಂಡು ಬಂದಿದ್ದಾರೆ. ಪಾಪ ಅವ್ರಿಗೂ ಕೂಡ ಸ್ಟ್ರೈನ್ ಆಗ್ತೋ ಇಲ್ವೋ ಅಂತ ಅನಿಸೋ ಹಾಗೆ ಇದ್ದಾರೆ. ಬೆಳಗ್ಗೆ ಬೆಳಗ್ಗೆ ಎಲ್ಲರಿಗೂ ಊಟ ಇರುತ್ತೆ, ಇಲ್ಲಿ ಪರ ಮಾಡ್ತಾರೆ. ಅದರಿಂದ ಒಲೆ ಹಚ್ಚೋದಕ್ಕೆ ಅಂತ ಹೇಳಿ ಈಗಲೇ ಪೂಜೆ ಮಾಡ್ತಾ ಇದ್ದಾರೆ. ಈ ಊರಿನವ್ರು ಮಾತ್ರ ಅಲ್ಲದೆ ಅಕ್ಕಪಕ್ಕದ ಊರವರೆಲ್ಲ ಬರೋದ್ರಿಂದ ಸ್ವಲ್ಪ ಜಾಸ್ತಿ ಅಡುಗೆ ಮಾಡಬೇಕಾಗುತ್ತೆ. ಅದಕ್ಕೆ ಇವಾಗಲೇ ಒಲೆಯನ್ನು ಹಚ್ತಾ ಇದ್ದಾರೆ. ಅಂದರೆ ಅವರೆಕಾಳ್ದು ಗೊಜ್ಜು ಮಾಡ್ತಾರೆ, ಅವರೆಕಾಳೆಲ್ಲ ಬೇಯಬೇಕಲ್ವ, ಅದರಿಂದಾಗಿ ಈಗಲೇ ಒಲೆಯನ್ನು ಹಚ್ಚಿದ್ದಾರೆ. ನಾನು ಒಂದು ಹನ್ನೊಂದು ಗಂಟೆವರೆಗಿದ್ದು ವಾಪಸ್ ಹೊರಟೋದೆ. ಅಂದರೆ ಸ್ವಲ್ಪ ಹೊತ್ತು ಮಲಗಿದ್ದು ಬರೋಣ ಅಂತ ಹೋದೆ. ಅಷ್ಟರಲ್ಲಿ ಕೊಂಡದ ಮೇಲಿತ್ತಲ್ವ ಕಟ್ಟಿಗೆಗಳದೆಲ್ಲ ಹಚ್ಚಿ, ಮತ್ತು ಇಲ್ಲಿ ಕೋಲಾಟ ಎಲ್ಲ ಮಾಡಿದ್ರಂತೆ, ಮತ್ತು ಕೊರವಂಜಿ ಕೂಡ ಮಾಡಿದ್ದಾರೆ. ಆಮೇಲೆ ವೀರ್ಗಾಸೆಯವರು ಚೆನ್ನಾಗಿ ನೃತ್ಯ ಮಾಡಿದ್ದಾರೆ. ಅದು ಯಾವುದೂ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾಕಂತ ಹೇಳಿದ್ರೆ ನಾನು ಹೋಗಿ ಮಲ್ಕೊಂಡ್ಬಿಟ್ಟಿದ್ದೆ. ಆದರೆ ಅಮ್ಮ ಮಾತ್ರ ರಾತ್ರಿ ಎಲ್ಲ ಎಚ್ಚರವಾಗೇ ಇದ್ದರು. ಇವಾಗ ಮೂರು ಗಂಟೆ ರಾತ್ರಿ ಆಗಿದೆ. ಮೂರು ಗಂಟೆ ರಾತ್ರಿಯಲ್ಲಿ ಕೊಳದ ಹತ್ರ ಬಂದು ಪೂಜಾ ಕುಣಿತವನ್ನು ರೆಡಿ ಮಾಡಿಕೊಂಡು ಇಲ್ಲಿಂದ ಪೂಜೆ ಹೊತ್ಕೊಂಡು ಬರ್ತಾರೆ ದೇವಸ್ಥಾನದವರೆಗೆ. ಈ ರೀತಿ ಹಬ್ಬಗಳು ಮುಂದೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಈಗಲೇ ನೋಡ್ಕೊಂಡ್ಬಿಡಿ. ಇಲ್ಲೆಲ್ಲ ಇನ್ನೂ ಹಳೆ ಕಾಲದ ಸಂಪ್ರದಾಯ ಎಲ್ಲ ಹೇ ಅವಾಗ ಹೇಗೆ ಮಾಡ್ತಿದ್ರೋ ಇವಾಗಲೂ ಕೂಡ ಹಾಗೆ ಮಾಡ್ತಿದ್ದಾರೆ. ಬಳ್ಳಾರಿ ದೇವಿ ಹಬ್ಬ ಅಂತ ಮಾಡ್ತಾರೆ, ಅದು ಕೂಡ ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ. ವಿಜೃಂಭಣೆ ಅನ್ನೋದಕ್ಕಿಂತ ಹೆಚ್ಚಾಗಿ ಬಹಳ ನಿಷ್ಠೆಯಿಂದ ಮಾಡ್ತಾರೆ. ಪ್ರತಿಯೊಬ್ಬ ದೇವ್ರಿಗೂ ಕೂಡ ಒಬ್ಬೊಬ್ಬರು ಗುಡ್ಡಪ್ಪ ಅಂತ ಇರ್ತಾರೆ ಇಲ್ಲಿ.
ಇಲ್ಲಿ ನೋಡಿ ಪಂಜಿಗಳನ್ನ ಹೇಗೆ ಹಿಡ್ಕೊಂಡಿದ್ದಾರೆ ಅಂತ. ಇಲ್ಲಿ ಈಗಲೂ ಸಹ ಕೆಲವರು ಮನೆಗಳಲ್ಲಿ ಹೆಣ್ಮಕ್ಳು ಮೆನ್ಸಸ್ ಆದರೆ ಅಗಸರು ಹೋಗಿ ಆ ಬಟ್ಟೆಗಳನ್ನ ಅದ್ಕೊಂಡು ಬರುವಂತಹ ಪದ್ಧತಿ ಇದೆ. ಹಬ್ಬ ಯಾರ್ಯಾರ ಮನೇಲಿ ಮಾಡ್ತಿದ್ದಾರೋ ಅವ್ರ ಮನೇಲೆಲ್ಲ ಕಜ್ಜಾಯ ಬಾಳೆಹಣ್ಣು ಅಂತ ಮಾಡ್ತಾರೆ. ಆದರೆ ದೊಡ್ಡಮ್ಮನ ಮನೇಲಿ ಹಬ್ಬ ಮಾಡಿರಲಿಲ್ಲ ಅಲ್ವಾ, ಸೊ ಅದರಿಂದಾಗಿ ಅವರು ಒಬ್ಬಟ್ಟು ಮಾಡ್ಕೊಳ್ಳಿ ಅಥವಾ ವಡೆ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಒಬ್ಬಟ್ಟು ಯಾರು ಇಷ್ಟೊತ್ತಲ್ಲಿ ತಟ್ಕೊಂಡು ಕೂತ್ಕೊತಾರೆ ಅಂತ ನಾನೇ ವಡೆ ಮಾಡ್ಕೊಳ್ಳೋಣ ಅಂತ ಹೇಳಿದೆ. ಇಲ್ಲಿ ನೋಡಿ ಪೂಜೆ ಎಲ್ಲ ರೆಡಿ ಆದಮೇಲೆ ಒಂದು ಬೆತ್ತವನ್ನು ಹಿಡ್ಕೊಂಡು ಪೂಜಾ ಕುಣಿತವನ್ನು ತಲೆ ಮೇಲೆ ಹೊತ್ಕೊಂಡಿದ್ದಾರೆ. ಇವ್ರಿಗೆ ಸುಮಾರು ಒಂದು ಅರವತ್ತೈದು ವರ್ಷಕ್ಕಿಂತ ಜಾಸ್ತಿ ಆಗಿದೆ. ಆದರೂ ಕೂಡ ದೇವ್ರ ಮಹಿಮೆ ನೋಡಿ ಇವರು ನಾನು ಹೊತ್ಕೊತೀನಿ ಅಂತ ಇವರೇ ಹೊತ್ಕೊಂಡಿದ್ದಾರೆ. ಅಂದರೆ ಸ್ವಲ್ಪ ಹೊತ್ತು ಬೇರೆ ಬೇರೆಯವರು ಹೊತ್ಕೊಂಡಿದ್ರು. ಈಗ ದೇವರಿಗೆ ಪೂಜೆಯನ್ನು ಮಾಡಿ ಇಲ್ಲಿಂದ ನಾನು ಮೊದಲೇ ಹೇಳಿದೆ ಅಲ್ವಾ ಯಾವ್ಯಾವ ದೇವಸ್ಥಾನ ಇದೆ ಆ ದೇವಸ್ಥಾನದ ಮುಂದೆ ಎಲ್ಲ ಕುಣಿತವನ್ನು ಮಾಡಿ ಕೊನೆಗೆ ಬೋರೆ ದೇವ್ರ ದೇವಸ್ಥಾನದ ಹತ್ರ ಬರುತ್ತೆ. ಇವರೆಲ್ಲ ಈರ್ ಮಕ್ಕಳು ಅಂತ ಇವರು ಸಪ್ರೇಟಾಗಿ ಕುಣಿಯೋದು ತುಂಬ ಚೆನ್ನಾಗಿರುತ್ತೆ. ರಾತ್ರಿ ಎಲ್ಲ ದೇವಸ್ಥಾನ ಹತ್ರ ಚೆನ್ನಾಗಿ ಕುಣಿದಿದ್ದಾರೆ. ಆದರೆ ಶಾರು ಬಾಮ ಮನೆಗೆ ಹೋಗೋಣ ಅಂತ ಫೋರ್ಸ್ ಮಾಡಿದ್ಲು. ಅವಳಿಗೋಸ್ಕರ ನಾನು ವಾಪಸ್ ಮನೆಗೆ ಹೋಗಿದ್ದೆ. ಇಲ್ಲಿ ನೋಡಿ ಪಂಜಿಗಳಿಗೆ ಅವಾಗವಾಗ ಎಣ್ಣೆ ಹಾಕ್ತಿರ್ಬೇಕು, ಇಲ್ಲ ಅಂತ ಹೇಳಿದ್ರೆ ಅದು ಉರಿಯೋದಿಲ್ಲ. ಇಲ್ಲಿಂದ ದೇವರು ಹೊರಡ್ತು, ಪೂಜೆಯನ್ನು ಹೊತ್ಕೊಂಡು ಹೊರಟ್ರು ಎಲ್ಲರೂ. ಇಲ್ಲಿ ನೋಡಿ ಇದು ಕೊಳ. ನಾನು ಬಳಾದೇವಿ ಹಬ್ಬ ಆದಾಗ ನಿಮಗೆ ತೋರಿಸಿದ್ದೆ. ಅವಾಗೆಲ್ಲ ಫುಲ್ಲು ಲೈಟ್ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದರು ಕೊಳಕ್ಕೂ ಕೂಡ. ಆದರೆ ಇವತ್ತು ಮಾಡಿಲ್ಲ. ಆದರೆ ಇಡೀ ಬೀದಿಗೆಲ್ಲ ಮಾಡಿದ್ದಾರೆ. ಮೇನ್ ಬೀದಿ ಯಾವ್ದ್ಯಾವ್ದಿದೆ ಅದಕ್ಕೆಲ್ಲ ಮಾಡಿದ್ದಾರೆ. ರಾತ್ರಿ ಮೀಸಲು ನೀರು ತರುವಾಗಲೂ ಕೂಡ ಇವರೆಲ್ಲ ಚೆನ್ನಾಗಿ ಕುಣಿದ್ರಲ್ವ. ಈಗಲೂ ಸಹ ಅವರ ಶಕ್ತಿ ಅದಕ್ಕೆ ನನಗೆ ತುಂಬ ಖುಷಿಯಾಗೋದು. ಈಗಲೂ ಸಹ ದೇವ್ರ ಮುಂದೆ ಅವರು ಕುಣ್ಕೊಂಡೇ ಬರ್ತಾ ಇದ್ದಾರೆ. ನೀವು ಸಿನಿಮಾಗಳಲ್ಲಿ ಈ ರೀತಿ ಕುಣಿತ ಎಲ್ಲ ನೋಡಿರ್ತೀರ, ಆದರೆ ನೇರವಾಗಿ ನೋಡೋದಕ್ಕೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಕಡೆ ಕೂಡ ಈ ರೀತಿ ಹಬ್ಬಗಳನ್ನ ಮಾಡ್ತಾರ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ನೋಡಿ ದೇವರು ಬಂದಿದೆ ಅಲ್ವಾ, ಗುಡ್ಡಪ್ಪ ಪೂಜೆಯನ್ನು ಹೊತ್ಕೊಂಡಿದ್ದಾರಲ್ವ, ಅವ್ರ ಮನೆಯವರು ಕಳಶ ಕೂಡ ಹಿಡ್ಕೊಂಡು ಬರ್ತಾರೆ. ಈಗಿನವ್ರಿಗೆ ಇದನ್ನೆಲ್ಲ ನೋಡುವಷ್ಟು ತಾಳ್ಮೆ ಇರೋದಿಲ್ಲ, ಆದರೂ ಒಂದ್ಸಲ ನೋಡಿ ಚೆನ್ನಾಗಿದೆ. ನಾನು ಮಾತಾಡೋದಿಲ್ಲ, ಒಂದೆರಡು ನಿಮಿಷ.
ಹತ್ರದಿಂದ ನೋಡೋದಕ್ಕೂ ಚೆನ್ನಾಗಿರುತ್ತೆ, ದೂರದಿಂದ ನೋಡೋದಕ್ಕೂ ಚೆನ್ನಾಗಿರುತ್ತೆ. ಇಲ್ಲಿ ವಯಸ್ಸಾದ ಹಿರಿಯರೆಲ್ಲ ಇದು ನೋಡಬೇಕು ಅಂತಾನೆ ಕಾಯ್ಕೊಂಡಿದ್ದು ನೋಡ್ತಾರೆ. ನನಗೆ ನಿಂತು ನಿಂತು ನಿಜ ಕಾಲು ನೋವು ಬಂತು ಅಂತ ಒಂದು ಕಡೆ ಬಂದು ಕೂತ್ಕೊಂಡಿದ್ದೀನಿ. ಶಾರು ಕೊನೆಗೂ ಬರಲೇ ಇಲ್ಲ. ಅಮ್ಮ ನಾನು ಮಲಗಿರ್ತೀನಿ ಕಣಮ್ಮ ಅಂತ ಹೇಳಿದ್ಲು. ಬೆಳಗ್ಗೆ ಹೊತ್ತಿಗೆ ಕೊಂಡ ತುಳಿಯುವಷ್ಟರಲ್ಲಿ ಅಲ್ಲಿಗೆ ದೇವಸ್ಥಾನ ಹತ್ರ ಬ ಕರ್ಕೊಂಡು ಬರ್ತೀನಿ ಅಂತ ದೊಡ್ಡಮ್ಮ ಹೇಳಿದ್ರು. ಇಲ್ಲಿ ನೋಡಿ ಬೆಂಕಿ ಎಲ್ಲ ಹಾಕ್ಕೊಂಡು ತಮಟೆಗಳನ್ನ ಕಾಯಿಸ್ಕೊತಿದ್ದಾರೆ, ಇಲ್ಲ ಅಂದರೆ ಬಾರಿಸೋದಕ್ಕಾಗಲ್ಲ ಅಂತ. ಇದು ಬಾಬಯ್ಯನ ಗುಡಿ. ಹಿಂದೂ ಮತ್ತು ಮುಸ್ಲಿಮರು ಇಬ್ಬರು ಸೇರ್ಕೊಂಡು ಹಬ್ಬ ಮಾಡ್ತಾರೆ, ಬಾಂಧವ್ಯದಿಂದ ಒಗ್ಗೂಡ್ಕೊಂಡು ಅಂತ ನಿಮಗೆ ಹೇಳಿದ್ದೆ ನಾನು. ಸೊ ಆ ದೇವಸ್ಥಾನದ ಮುಂದೆ ಕೂಡ ಪೂಜೆಯನ್ನು ತಗೊಂಡು ಹೋಗಿ ಅಲ್ಲೂ ಕೂಡ ಕುಣ್ಕೊಂಡು ಬಂದರು. ಇಲ್ಲಿ ಒಂದಷ್ಟು ಜನ ಹಿರಿಯರು ಪದ ಹೇಳ್ತಾ ಇದ್ದಾರೆ. ಇನ್ನೂ ಚೆನ್ನಾಗಿ ಹೇಳ್ತಾರೆ ಪದವನ್ನು, ಕೇಳಬೇಕು, ಕೇಳ್ತಿದ್ರೆ ಕೇಳ್ತಾನೆ ಇರ್ಬೇಕನ್ಸುತ್ತೆ. ಆದರೆ ನನಗೆ ಸಮಯ ಇರಲಿಲ್ಲ ನೋಡಿ, ಅದರಿಂದಾಗಿ ಅವ್ರ ಕೈಲಿ ಪದ ಹೇಳ್ಸಿಲ್ಲ. ನೆಕ್ಸ್ಟ್ ಯಾವಾಗಲಾದರೂ ಹೇಳಿಸ್ತೀನಿ. ನಮ್ಮ ಅಜ್ಜಿ ಕೂಡ ತುಂಬ ಚೆನ್ನಾಗಿ ಪದ ಹೇಳ್ತಾರೆ. ಅಜ್ಜಿ ಊರು ತುಂಬಾ ದೊಡ್ಡ ಊರು. ಇವಾಗ ಬಳ್ಳಾರಿ ದೇವಿ ದೇವಸ್ಥಾನದ ಹತ್ರ ಪೂಜೆಯನ್ನು ತಂದಿದ್ದಾರೆ. ದೇವಸ್ಥಾನದ ಒಳಗಡೆ ಹೋದರು, ಆದರೆ ನಾನು ದೇವಸ್ಥಾನದ ಒಳಗಡೆ ಹೋಗಲಿಲ್ಲ, ಹೊರಗಡೆನೆ ಕೂತಿದ್ದೆ. ಪೂಜೆ ಎಲ್ಲ ಅಲ್ಲೆಲ್ಲ ಮುಗಿಸ್ಕೊಂಡು ಬರ್ತಾರೆ ಅಂತ. ಇಲ್ಲಿವರೆಗೂ ನಿಧಾನವಾಗಿ ಬಂದವರು ಇಲ್ಲಿಂದ ಯಾಕೋ ಬೇಗನೆ ಹೋಗೋದಕ್ಕೆ ಶುರು ಮಾಡಿದ್ರು. ದೇವಸ್ಥಾನದ ಮುಂದೆ ಕೊಂಡವನ್ನು ರೆಡಿ ಮಾಡಿದ್ದಾರೆ. ಪೂಜೆ ಹೊತ್ಕೊಂಡಿದ್ದಾರಲ್ವ ಅವರು ಕೆಂಡವನ್ನು ತುಳ್ಕೊಂಡು ಬರ್ತಾರೆ. ಇದು ಕೊಂಡ ಆಯೋದು ಅಂತ ಹೇಳ್ತಾರೆ ನಮ್ಮ ಕಡೆ. ನಾನು ಹಾಗೂ ತುಂಬ ಹತ್ರನೇ ಹೋಗಿ ನಿಂತ್ಕೊಂಡೆ, ಕೊಂಡ ಹಾಯೋದನ್ನು ನಾನು ವಿಡಿಯೋ ಮಾಡ್ಕೊಳ್ಳೋಣ ಅಂತ. ಆದರೆ ಕೊನೆಗೂ ಆಗಲೇ ಇಲ್ಲ. ತುಂಬಾ ರಶ್ ಇತ್ತಲ್ವ, ಅದರಿಂದಾಗಿ ಅವ್ರು ಕೊಂಡ ಹಾಯ್ದಿದ್ದು ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಆದರೂ ಅವರು ಬಂದ ಮೇಲೆ ಮಾಡ್ಕೊಂಡಿದ್ದೀನಿ. ಅವ್ರು ಕೊಂಡ ತುಳಿದ್ಬಿಟ್ಟು ವಾಪಸ್ ಬಂದ್ರಲ್ವ, ಆವಾಗ ಎಲ್ಲರೂ ಹಾಗೂ ಆಶ್ಚರ್ಯ ಪಡ್ತಿದ್ರು, ಪರವಾಗಿಲ್ಲ ಗುಡ್ಡಪ್ಪಂಗೆ ಇಷ್ಟು ವಯಸ್ಸಾಗಿದೆ ಆದರೂ ಅಷ್ಟು ಚೆನ್ನಾಗಿ ಕೊಂಡ ತುಳಿದ್ರಲ್ಲ ಅಂತ. ಸುಮಾರು ಉದ್ದ ಇತ್ತು, ಸುಮಾರು ನೋಡಿದ್ರಿ ಅನಿಸುತ್ತೆ ನಿಮಗೆ, ಶುರುವಲ್ಲಿ ತೋರಿಸ್ದೆ ನಾನು. ಕೊಟ್ ಕಟ್ಟಿಗೆ ಎಲ್ಲ ಇಟ್ಟಿದ್ರಲ್ವ, ಒಂದಷ್ಟು ದೂರ ಇದೆ, ಅದನ್ನು ತುಳ್ಕೊಂಡು ಬಂದ್ರಲ್ವ, ನಿಜ ಗ್ರೇಟ್ ಅವರು. ನೋಡಿ ಈಗ ತುಳ್ಕೊಂಡು ಈ ಕಡೆ ಬಂದರು.
ಅವ್ರು ಈ ಕಡೆ ಬಂದ ತಕ್ಷಣ ಮರಳೆಲ್ಲ ಕಾಲಿಗೆ ಹಾಕ್ತಾ ಇದ್ದಾರೆ. ಕಾಲು ತುಂಬ ಸುಡ್ತಿರುತ್ತೆ ಅಂತ ಒಂದಷ್ಟು ಮರಳನ್ನ ತಂದಿಟ್ಕೊಂಡಿದ್ರು. ಸೊ ಅವ್ರು ಈ ಕಡೆ ಬಂದ ತಕ್ಷಣ ಮರಳೆಲ್ಲ ಹಾಕಿದ್ರು. ನೋಡಿ, ಅಲ್ಲಿ ಮೇಲೆ ದೊಡ್ಡಮ್ಮ ಮತ್ತು ಶಾರು ಎಲ್ಲ ನಿಂತಿದ್ದಾರೆ. ನಾನು ಕೂಡ ಅಲ್ಲೇ ಹೋಗಿ ನಿಂತ್ಕೊಂಡಿದ್ರೆ ಬಹುಶಃ ವಿಡಿಯೋ ಮಾಡ್ಕೋಬಹುದಿತ್ತೇನೋ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದೆ ನಾನು ಕತೆಗಳನ್ನ ಹೇಳೋದನ್ನು ಕಂಟಿನ್ಯೂ ಮಾಡ್ತೀನಿ. ಜೊತೆಗೆ ಕೆಲವೊಂದು ವಿಚಾರಗಳನ್ನ ಹೇಳಬೇಕಂತ ಅಂದ್ಕೊಂಡಿದ್ದೀನಿ. ನಿಮಗೆ ಯಾವ ರೀತಿ ವಿಚಾರಗಳು ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ, ಆ ವಿಚಾರದ ಬಗ್ಗೆ ಕೂಡ ಮಾತಾಡ್ತೀನಿ. ಪೂಜೆ ಎಲ್ಲ ಕುಣಿತ ಮುಗಿದ ಮೇಲೆ ಪೂಜೆ ಕಟ್ಟಿದ್ರಲ್ವ, ಅದನ್ನು ದೇವಸ್ಥಾನದೊಳಗಡೆ ತಗೊಂಡು ಹೋಗ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ನಾಳೆ ಬರ್ತಾರಲ್ವ ತುಂಬ ಜನ, ಅವರೆಲ್ಲ ಪೂಜೆ ಮಾಡಿಸ್ಕೊಳ್ಳೋದಕ್ಕೆ ಅಂತ ಹೇಳಿ ದೇವಸ್ಥಾನದೊಳಗಡೆ ಇಟ್ಟಿರ್ತಾರೆ. ನನಗೆ ಯೂಟ್ಯೂಬ್ ಚಾನಲ್ ಶುರು ಮಾಡಿದ ಮೇಲೆ ಗೊತ್ತಾಗಿದ್ದು, ಪ್ರಪಂಚದಲ್ಲಿ ಸತ್ಯ ಹೇಳೋದಕ್ಕೆ ಯಾರೂ ಇಷ್ಟಪಡೋದಿಲ್ಲ. ನಾನು ಕೆಲವು ವಿಚಾರಗಳನ್ನ ಹೇಗಿದೆಯೋ ಹಾಗೆ ಹೇಳಿರ್ತೀನಿ, ಆದರೆ ನಮ್ಮವರೇನೆ ಹೇಳ್ತಿರ್ತಾರೆ ಅದೆಲ್ಲ ಹಾಗೆ ಹೇಳಬಾರ್ದಿತ್ತು, ಹೀಗೆ ಹೇಳಬೇಕಿತ್ತಂತ. ಆದರೆ ಇರೋ ವಿಚಾರನ ಇರೋ ಹಾಗೆ ಹೇಳೋದೇ ನನಗಿಷ್ಟ, ಸುಳ್ಳೆಲ್ಲ ಹೇಳೋದಕ್ಕಾಗುತ್ತಾ? ಕೊನೆಗೆ ತೆಗೆದಿದ್ದಂತಹ ಕೊಂಡವನ್ನು ಮುಚ್ತಾ ಇದ್ದಾರೆ. ಇದು ಬೆಳಗಿನ ವ್ಲಾಗ್ ಆಗಿರುತ್ತೆ. ಬೆಳಿಗ್ಗೆ ಐದೂವರೆ ಆರು ಗಂಟೆಯಿಂದನೇ ಪ್ರಸಾದ ವಿನಿಯೋಗ ಶುರುವಾಗಿದೆ, ಅಂದರೆ ಅನ್ನ ಸಂತರ್ಪಣೆ ಶುರುವಾಗಿದೆ. ನಾವು ಹೋಗುವಷ್ಟರಲ್ಲಿ ಎಂಟೂವರೆ ಒಂಬತ್ತು ಗಂಟೆ ಆಗಿತ್ತು. ನಾನು ಹೋಗಿ ಮಲ್ಕೊಂಡವಳು ಬೆಳಿಗ್ಗೆ ಎಂಟೂವರೆ ತನಕ ಎದ್ದೇ ಇಲ್ಲ. ಎದ್ದು ರೆಡಿಯಾಗಿ ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಿನ್ನೆ ನಾವು ಬಂದಾಗ ಅಷ್ಟೇನು ರಶ್ ಇರಲಿಲ್ಲ, ಇವಾಗ ಕ್ಯೂನಲ್ಲಿ ನಿಂತ್ಕೊಂಡು ಬಂದಿದ್ದು. ನಾನು ನಿಮಗೆ ಮೊದಲೇ ಹೇಳಿದೆ ಅಲ್ವಾ, ಪೂಜೆಯನ್ನು ತಂದು ದೇವಸ್ಥಾನದೊಳಗಡೆ ಇಟ್ಟಿದ್ದಾರೆ ಅಂತ. ನಾನು ಪೂಜೆ ಮುಂದೆ ಮತ್ತು ದೇವ್ರ ಮುಂದೆ ವಿಡಿಯೋ ಮಾಡಿಕೊಂಡೆ ಆ ರಶ್ ಒಳಗಡೆ ಕೂಡ. ಪೂಜೆಯನ್ನು ದೂರದಿಂದ ನೋಡೋದಕ್ಕೆ ಚೆನ್ನಾಗಿರುತ್ತೆ, ಆದರೆ ನಿಮಗೆ ಹತ್ತಿರದಿಂದ ಬೋರೆ ದೇವರನ್ನ ತೋರಿಸ್ತೀನಿ. ಇಲ್ಲಿ ನೋಡಿ, ಕತ್ತಿಯನ್ನು ಹಿಡ್ಕೊಂಡು ಬೋರೆ ದೇವರು ಕೂತಿರೋದು. ನಾಣ್ಯಗಳನ್ನೆಲ್ಲ ಹೇಗೆ ಜೋಡಿಸಿದ್ದಾರೆ ಅಂತ ನೋಡಿ. ಕಳಶಗಳೆಲ್ಲ ಏನು ಬೆಳ್ಳಿದಲ್ಲ ಅಂತ ಹೇಳ್ತಿದ್ರು, ಆದರೆ ಛತ್ರಿ ಬೆಳ್ಳಿದಂತ ಹೇಳ್ತಿದ್ರು. ಎಲ್ಲದಕ್ಕಿಂತ ಹೆಚ್ಚಾಗಿ ಹೊಂಬಾಳೆನೇ ಒಂಥರ ಅಟ್ರಾಕ್ಷನ್ನು ಪೂಜೆಗಳಲ್ಲಿ, ಪೂಜಾ ಕುಣಿತ ಮಾಡುವಾಗ. ಇಲ್ಲಿ ಎರಡು ಕುದುರೆಗಳ ಮೂರ್ತಿ ಕೂಡ ಇದೆ ನೋಡಿ. ಇವಾಗ ಒಂದ್ಸಲಿ ದೇವರನ್ನ ನೋಡ್ಕೊಂಡ್ಬಿಡಿ. ಇವಾಗ ಊಟಕ್ಕೆ ಹೋಗೋಣ ಬನ್ನಿ. ಎರಡು ಕಡೆ ಪೆಂಡಲ್ ಹಾಕ್ಸಿದ್ದಾರೆ. ನಾನು ಮೊದಲೇ ಹೇಳ್ದಾಗೆ ಈ ಊರು ತುಂಬಾನೇ ದೊಡ್ಡ ಊರು, ಅದರಿಂದಾಗಿ ಎರಡು ಕಡೆ ಪೆಂಡಲ್ ಹಾಕ್ಸಿದ್ದಾರೆ. ಜೊತೆಗೆ ಅಕ್ಕಪಕ್ಕದ ಊರವರೆಲ್ಲ ಬರ್ತಾರೆ ಅಂತ ಹೇಳ್ದೆ ಅಲ್ವಾ. ನಮ್ಮ ಕಡೆ ದೇವರ ಪ್ರಸಾದಕ್ಕೆ ಅಂದರೆ ಅನ್ನ ಸಂತರ್ಪಣೆಗೆ ಯಾವಾಗಲೂ ಅವರೆಕಾಳು ಇರುತ್ತಲ್ವ, ಒಣ ಅವರೆಕಾಳು, ಅದನ್ನು ಬೇಯಿಸಿ ಪಲ್ಯವನ್ನು ಮಾಡ್ತಾರೆ, ಗೊಜ್ಜನ್ನು ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಇವತ್ತು ಮುದ್ದೆ ಏನು ಮಾಡಿರಲಿಲ್ಲ, ಬೇಳೆ ಸಾಂಬಾರು ಮತ್ತು ಅನ್ನ ಪಾಯಸ ಅವರೆಕಾಳು ಗೊಜ್ಜು ಮಾಡಿದ್ದು. ಇಲ್ಲೆಲ್ಲರ ಮನೆ ಮುಂದೆನೂ, ಅಂದರೆ ಎಲ್ಲರ ಮನೆಯಲ್ಲೂ ಮೇಕೆಗಳನ್ನ ಸಾಕಿದ್ದಾರೆ, ಮನೆ ಮುಂದೆನೇ ಕಟ್ಕೊಂಡಿದ್ದಾರೆ.
ಅಜ್ಜಿ.
ಮೊದಲು ನಮ್ಮ ಅಜ್ಜಿ ಮನೆಗೆ ಹೋಗಿ ಅಲ್ಲಿ ಕಾಫಿ ಕುಡ್ಕೊಂಡು ಇವಾಗ ದೊಡ್ಡಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ದೊಡ್ಡಮ್ಮ ನೋಡಿ ಸೇವಂತಿಗೆ ಹೂವು ಎಷ್ಟು ಚೆನ್ನಾಗಿ ಮುಡ್ಕೊಂಡಿದ್ದಾರೆ ಅಂತ, ಅವ್ರದ್ದೇ ಒಂಥರ ಚೆಂದ. ಇದು ನಮ್ಮ ದೊಡ್ಡಮ್ಮನ ಮನೆ, ಅಲ್ಲಿ ಕಾಣಿಸ್ತಿದೆ ಅಲ್ವಾ, ಅದು ನಾನು ನಿಮಗೆ ತುಂಬ ಸಲ ತೋರಿಸಿದ್ದೀನಿ. ದೊಡ್ಡಮ್ಮನ ಮನೇಲಿ ಒಂದು ಐದು ನಿಮಿಷ ಇದ್ದು ವಾಪಸ್ ಬಂದ್ವಿ. ಯಾಕಂದರೆ ಶಾರು ಸ್ಕೂಲಿಗೆ ಹೋಗುವಷ್ಟರಲ್ಲಿ ಊರಿಗೆ ಹೋಗಬೇಕಿತ್ತು. ಇಲ್ಲಿ ಅರಳಿ ಎಲೆ ಚಿಗುರು ನೋಡಿ ಎಷ್ಟು ಚೆನ್ನಾಗಿದೆ ಕಲ್ಲರು. ಕೊಂಡವನ್ನ ಹೇಗೆ ಆಯ್ಕೊಂಡು ಬರ್ತಾರೆ ಅನ್ನೋದನ್ನ, ಆಯ್ಕೊಂಡು ಅಂತ ಹೇಳಿದ್ರೆ ತುಳ್ಕೊಂಡು ಬರ್ತಾರೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ. ಇದು ಅಜ್ಜಿ ಊರಿನ ವಿಡಿಯೋ ಅಲ್ಲ, ಅಜ್ಜಿ ಊರ ಪಕ್ಕದಲ್ಲಿ ಕೂಡ ಈ ಹಬ್ಬವನ್ನ ಮಾಡ್ತಾರೆ. ಕಳೆದ ವರ್ಷದ ವಿಡಿಯೋ ಇದು.